ಅಂದರೆ ನೀವು ಫೋಟೋ ಹಾಕಬಾರ್ದು ಅಂತ ಹೇಳ್ತಿದ್ದೀರಿ.
ಫೋಟೋ ಅಲ್ಲಪ್ಪ, ದೇವರ ಚಿತ್ರಗಳನ್ನ ಮನೆಯಲ್ಲಿ ಹಾಕ್ಕೊಂಡ್ರೆ ದೇವಸ್ಥಾನನ ಅದು ಅಲ್ವಲ್ಲ?
ಅಲ್ಲ.
ಮತ್ತು ಯಾಕೆ ಹಾಕ್ತೀರಾ ಅದನ್ನು? ಓಕೆ, ಹಾಕ್ಕೊಳ್ಳಿ. ಅದಕ್ಕೆ ನೈವೇದ್ಯ ಮಾಡೋರು ಯಾರು? ಅಭಿಷೇಕ ಮಾಡೋರು ಯಾರು? ಮಂತ್ರ ಹೇಳೋರು ಯಾರು? ಪೂಜೆ ಮಾಡೋರು ಯಾರು? ಮಾಡ್ತೀರಾ? ಇಲ್ಲ. ಆಯುಧ ಪೂಜೆಗೋ ಯುಗಾದಿ ಹಬ್ಬಕ್ಕೋ ಒಂದ್ಸಲ ಸುಮ್ಮನೆ ಹಿಂಗೆ ಧೂಳು ಹೊಡೆದ್ಬಿಟ್ರೆ ಆಯಿತಾ?
ಗುರುಜಿ, ನಾವು ವಾರ ವಾರ ಪೂಜೆ ಮಾಡ್ತೀವಿ.
ಸರಿಮಾ, ವಾರಕ್ಕೊಂದ್ಸಲ ಊಟ ಮಾಡಿ.
ಹ್ಞೂ ಹ್ಞೂ ಈಗ ಕೆಲವರು ಡೈಲಿ ಪೂಜೆ ಮಾಡೋರು ಇರ್ತಾರೆ.
ಒಂದು ನಿಮಿಷ, ಪೂಜೆ ಅರ್ಥ ಗೊತ್ತಿದೆಯಾ ಒಟ್ಟಿನಲ್ಲಿ?
ಹ್ಞೂ
ಅಲ್ಲಿ ನೀವು ಅದನ್ನು ಅಂಟಿಸೋಕ್ಕೆ ಅದರದೇ ಆದ ಪ್ರಮಾಣ ಇರುತ್ತೆ, ಗೊತ್ತಿದೆಯಾ?
ಹ್ಞೂ
ಈಗ ಮಗು ನೋಡೋಕ್ಕೆ ಚೆನ್ನಾಗಿದೆ ಅಂದರೆ ಅದ್ರ ವಯಸ್ಸು ತಕ್ಕಂತಿದ್ರೆ ಎತ್ಕೊಂಡು ಯಾರೋ ಮುತ್ತಿರ್ತಾರೆ ಅಲ್ವಾ, ಎಷ್ಟು ಚೆನ್ನಾಗಿದೆ ಮಗು ಅಂತ.
ಹೌದು,
ಅದು ಹೆಂಗೆಂಗೆ ಹೋದ್ರೂ ಮುಟ್ಟೋದು ಇಲ್ಲ.
ನಿಜ.
ಹಾಗೆ ದೇವರು ನಾವು ನೋಡ್ತಕ್ಕಂಥ ನೋಟದಲ್ಲಿ ಭಗವಂತ ನಮಗೆ ತೃಪ್ತಿಯ ರೀತಿಯಲ್ಲಿ ಕಾಣಿಸ್ಬೇಕು, ಅದನ್ನು ದೇವರು ಅನ್ನೋದು.
ಹ್ಞೂ
ಮೊದಲನೇದಾಗಿ ದೇವ್ರ ಚಿತ್ರ, ಫೋಟೋ.
ಹ್ಞೂ ಹ್ಞೂ
ಹೊಸ ಮನೆ ಕಟ್ಟಿಸ್ತಾರೆ
ಹೌದು.
ಪುರೋಹಿತರು, ಒಂದು ಹೊಸ ಫೋಟೋ ತೊಗೊಂಬನ್ನಿ ಅಂತಾರೆ.
ಹ್ಞೂ
ಫೋಟೋ ಹೆಂಗಿರಬೇಕು ಅಂತ ಹೇಳಿರಲ್ಲ, ಫೋಟೋ ಹೆಂಗಿರಬೇಕು ಅಂತ ಇವ್ರಿಗೆ ಗೊತ್ತಿರಲ್ಲ, ಫೋಟೋ ಹೇಗೆ ಮಾಡಬೇಕು ಅಂತ ಅಂಗಡಿಯನ್ನು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಹಿಂಗಿರಬೇಕು ಅಂದ್ರೆ ಅದೇನು ದೇವ್ರ ತಾನೇ ಅಲ್ವಲ್ಲ? ಮುದುಕನ ರೀತಿಯಲ್ಲಿರುವಂಥ ಫೋಟೋಗೆ ಪೂಜೆ ಮಾಡಿದ್ರೆ ಯಾರು ಪೂಜೆ ಮಾಡ್ತಾರೆ ಬೇಗ ಮುದುಕರಾಗ್ತಾರೆ. ಮುದುಕನ ರೀತಿಯಲ್ಲಿರುವಂಥ ಫೋಟೋ ಗೊತ್ತಾ? ಅಂಗಡಿಯವನಿಗೂ ಗೊತ್ತಿಲ್ಲ, ತರೋರ್ಗೂ ಗೊತ್ತಿಲ್ಲ, ಹೇಳೋರ್ಗೂ ಗೊತ್ತಿಲ್ಲ, ಪೂಜೆ ಮಾಡೋರ್ಗೂ ಗೊತ್ತಿಲ್ಲ. ಈಗೇನು ಹೇಳ್ತೀಯಮ್ಮ?
ಹ್ಞೂ ಹಾಗಿದ್ರೆ ಎಂಥ ಫೋಟೋ ತರಬೇಕು ಗುರುಜಿ?
ಅಲ್ಲ, ಒಂದು ನಿಮಿಷ.
ಹ್ಞೂ
ಇಲ್ಲಿ ಫೋಟೋ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವರು ಅಂತಕ್ಕಂಥ ಸತ್ಯ ನಮ್ಗೆ ಅರ್ಥ ಆಗಿದೆಯಾ?
ಹ್ಞೂ
ಮನೆ ಕಟ್ತಾ ಇದ್ದೀನಿ, ಮನೆ ಕಟ್ಟಿಸ್ತಾ ಇದ್ದೀನಿ, ಯಾರಿಗೆ ಮನೆ ಅದು?
ನಮ್ಮನೆ.
ಅಲ್ವಲ್ಲ? ನಿಮ್ಮ ಮನೆ ಅಂದದಕ್ಕೆ ರೋಗಗಳು ಮಾಡಿಕೊಂಡು ನಾವು ಅನುಭವಿಸ್ತಾ ಇರೋದು. ಮನೆ ನಂದು, ಅಧಿಕಾರ ಇಲ್ಲ. ಭೂಮಿ ನಂದು, ಅಧಿಕಾರ ಇಲ್ಲ. ದುಡ್ಡು ಕೊಟ್ಟ ತಕ್ಷಣ ಭೂಮಿ ನಿಮ್ದಾಗತ್ತೇನಮ್ಮ? ಸಾಧ್ಯನಾ?
ಇಲ್ಲ.
ಮತ್ತೆ ಹೆಂಗೆ ನಂದು ಅಂತ ಹೇಳಕ್ಕೆ ಸಾಧ್ಯ?
ಹ್ಞೂ
ಭೂಮಿ ತಾಯಿ ದೇವರು ಅಂತ ಪೂಜೆ ಮಾಡೋ ನಾವು ಹಣ ಕೊಟ್ಟ ತಕ್ಷಣ ನಿನ್ನ ಹೆಸರು ಬರ್ಸ್ಕೊಂಡ ತಕ್ಷಣ ಭೂಮಿ ನಂದು ಅಂತ ಹೇಳ್ತಾ ಇರ್ತಕ್ಕಂಥ ನಾವು,
ಹ್ಞೂ
ದೇಹ ನಂದು ಅಂತ ಹೇಳೋಕ್ಕಾಗತ್ತಾ? ಆತ್ಮ ನಂದು ಅಂತ ಹೇಳೋಕ್ಕಾಗತ್ತಾ? ಮನೆ ನಂದು ಅಂತ ಹೇಳೋಕ್ಕಾಗತ್ತಾ? ಹೆಂಡತಿ ನಂದು ಅಂತ ಹೇಳೋಕ್ಕಾಗತ್ತಾ? ಅಂದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಹೆಂಡತಿ ಅಲ್ಲದೆ ಇನ್ಯಾರೋ ಅಂತ ಹೇಳೋಕ್ಕಾಗತ್ತೆ ಅನ್ನೋ ಪ್ರಶ್ನೆ ಅಲ್ಲ ಅಲ್ಲಿ ವಿಚಾರ. ಇರುವಷ್ಟು ದಿನಕ್ಕೆ ನಡ್ತೊ ನಡ್ಕೊಳ್ತಕ್ಕಂಥ ರೀತಿ ಸಂದರ್ಭಕ್ಕೆ ಕುಟುಂಬ ಬೇಕು, ಮನೆ ಬೇಕು, ದೇವರು ಬೇಕು, ಎಲ್ಲವೂ ಬೇಕು.
ನಿಜ.
ಆದರೆ ಅದರ ಸತ್ಯ ಅರ್ಥ ಮಾಡ್ಕೋಬೇಕು.
ಹೌದು.
ಇದಕ್ಕೆ ಹೇಳ್ತಕ್ಕಂಥ ವಿಚಾರ ಅಷ್ಟೇ. ಯಾವುದು ಬೇಡ ಅಂತಲ್ಲ ಹೇಳ್ತಾರೆ, ಎಲ್ಲವೂ ಬೇಕು.
ಹ್ಞೂ
ಅದೆಲ್ಲವೂ ಭಗವಂತನೇ.
ಹ್ಞೂ
ಫೋಟೋನೂ ಕೂಡ ಭಗವಂತನೇ ನೀನು ಅಂದ್ಕೊಂಡ್ರೆ ದೇವ್ರ ಫೋಟೋ ಕಣಪ್ಪ ಅಂದರೆ ಆ ದೇವ್ರು ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ
ಇದೇನು ಫೋಟೋ ಅಂತ ಕಣ ಮಡಗೋ ಅಂದರೆ ಅದು ಫೋಟೋನೇ ಆಗುತ್ತೆ, ದೇವ್ರ ಫೋಟೋ ಆಗಲ್ಲ.
ಹೆಂಡ್ತಿನೂ ಅಷ್ಟೇ, ಪ್ರೀತಿಯಿಂದ ನಮ್ಮ ಶ್ರೀಮತಿಯವರು ಅಂತ ಹೇಳಿದ್ರೆ ಹೆಂಡ್ತಿಗೆ ಎಷ್ಟು ಖುಷಿ ಆಗತ್ತೆ.
ಹೌದು.
ಅದನ್ನು ಬಿಟ್ಟು ಇವಳೇ ನನ್ನ ಹೆಂಡ್ತಿ, ಎಷ್ಟು ಚೆನ್ನಾಗಿರುತ್ತದು ಅಂದರೆ ನಾನು ಉದಾಹರಣೆ ಹೇಳ್ತಿರ್ತಕ್ಕಂಥದ್ದು.
ಹೌದು ಹೌದು.
ಈ ರೀತಿಯಾಗಿ ನಾವು ನಮ್ಮ ಭಾವನೆಗಳನ್ನು ಮೊದಲು ರಿಪೇರಿ ಮಾಡ್ಕೋಬೇಕು. ಭಾವನೆಯಲ್ಲಿ ನಮಗೆ ಪ್ರೀತಿ ಬರಬೇಕು. ನಮಗೆ ಪ್ರೀತಿ ಇರುವಂಥ ಭಾವನೆನೇ ನಮಗೆ ಗೊತ್ತಿಲ್ಲ. ನಿಜವಾಗ್ಲೂ ಇರ್ತಕ್ಕಂಥದ್ದು ಒಳ್ಳೆಯ ಭಾವನೆ ಇರ್ತಕ್ಕಂಥದ್ದೇ ಭಗವಂತನ ಪ್ರಕ್ರಿಯೆ. ಭಾವನೆ ಒಳ್ಳೆಯದಿದ್ರೆ ಕೋಪ ಬರಲ್ಲ, ಬೇಜಾರಾಗಲ್ಲ. ಈಗ ದೇವ್ರ ಥರ ಇರ್ತಾನ ಇಲ್ವಾ?
ಇರ್ತಾರೆ,
ಈಗ ದೇವ್ರು ತರಬೇಕಾ, ದೇವ್ರು ನಾವು ಆಗ್ಬೇಕಾ?
ಆಗಬೇಕು.
ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್
ಇದನ್ನು ಕಲಿಬೇಕು ಪ್ರತಿಯೊಬ್ಬರು. ಮಾನವ ಮಾಧವನಾಗೋದನ್ನು ಕಲಿಬೇಕು, ಮಾನವ ರಾಕ್ಷಸನಾಗೋದು ಕಲಿಬಾರ್ದು.
ಹೌದು.
ಹಾಗಿರ್ಬೇಕಾದ್ರೆ ನೀನು ಏನು ಪೂಜೆ ಮಾಡಿದ್ರೇನು, ನೀನು ಏನು ಮನೆ ಕಟ್ಸಿದ್ರೇನು, ನೀನು ಏನು ಮದುವೆ ಮಾಡ್ಕೊಂಡ್ರೇನು, ಏನೂ ಆಗಲ್ಲ. ಇದಕ್ಕೇನು ಹೇಳ್ತೀವಿ ಒಟ್ಟಾರೆ ಅಂದರೆ ವಾಮಾಚಾರದ ಪೂಜೆ. ಏನು
ಯಾಕೆ ಗುರುಜಿ ಹಂಗೆ ಹೇಳ್ಬಿಟ್ರಿ?
ಎಲ್ಲ ಅದೇ ಮಾಡ್ತಿರೋದು, ವಾಮಾಚಾರದ ಪೂಜೆ.
ಹ್ಮ್
ಇವ್ರಿಗೆ ಟೈಮ್ ಬಂದಾಗ ಪೂಜೆ ಮಾಡೋದು, ಟೈಮ್ ಫ್ರೀ ಆದಾಗ. ಇನ್ನು ವಾಮಾಚಾರ ಅದೇನು ದೈತ್ವ ದೇವರಿಗೆ ಸಂಬಂಧಪಟ್ಟಂಥ ಪೂಜೆ ಆಗುತ್ತಾ ಅದು ಒಂದು. ಎರಡನೇದು ದೀಪ ಹಚ್ಚೋದು ಅಷ್ಟೇ, ಅದು ಯಾವಾಗ ಆರೋಗುತ್ತೋ ಅದು ಯಾವಾಗ ಹಚ್ಚಬೇಕೋ ಏನೋ ಒಂದು ನಡೆಯುತ್ತೆ. ಇದಕ್ಕೆಲ್ಲ ಯಾಕೆ ಆಗ್ತದೆ ಅಂತಂದರೆ ಅಮ್ಮ, ನಾವು ಒಂದು ತಿಳ್ಕೋಬೇಕು, ಮನೆ ಬಾಗಿಲಲ್ಲಿ ಮನೆ ಬಾಗಿಲಲ್ಲಿ ನಿಜವಾಗಲೂ ಮಹಾಲಕ್ಷ್ಮಿ ಅಂತಕ್ಕಂಥದ್ದು ಹೊಸಲಲ್ಲಿದೆ ಅಂತ ಅನ್ನೋ ನಾವು ಯಾರಾದರೂ ಆಗಲಿ ಬಾಗಿಲಿಗೆ ಹೂವು ಹಾಕದ್ದ ನೋಡೋಕ್ಕಾಗಿದೆಯಾ ನಾವು ಅಂತ?
ಹ್ಮ್ ಹ್ಮ್
ಬೇಲಿರೋ ಹೂ ಕಿತ್ಕೊಂಬಂದು ಒಂದು ಸೈಡ್ಗೆ ಇಟ್ಬಿಟ್ರೆ ಆಯಿತಾ? ಅದೇ ರೀ, ನಿಮ್ಮ ಹಣೆ ಬರ, ನಿಮ್ಮ ಕುಟುಂಬದ ಹಣೆ ಬರ ಎಲ್ಲ ರಿಪೇರಿ ಮಾಡುವಂಥ ಬಾಗಿಲಿಗೆ ಮಹಾಲಕ್ಷ್ಮಿ ವಾಸ ಮಾಡುವಂಥದ್ದು ಬಾಯಲ್ಲಿ ಹೇಳೋ ನೀವು ಒಂದು ಹಾರ ಹಾಕೋಕ್ಕಾಗತ್ತಾ? ಪ್ಲಾಸ್ಟಿಕ್ ತಂದು ಹಾಕ್ಬಿಡೋದು. ಎಲ್ಲಿಗೆ? ಈ ಸೈಡ್ಗೊಂದು, ಈ ಸೈಡ್ಗೊಂದು.
ತೋರಣನೂ ಪ್ಲಾಸ್ಟಿಕ್ಕೇ ಈಗ.
ಅದೇ ಹೇಳ್ತೀನಿ, ಚರ್ಮ ರೋಗ ಪ್ರಾಪ್ತಿಯಾಗತ್ತೆ. ಯಾರು ಬಾಗಿಲಲ್ಲಿ ಪ್ಲಾಸ್ಟಿಕ್ ಹೂವನ್ನು ಹಾಕ್ತಾರೆ, ಕೆಲವರು ದೇವ್ರ ಫೋಟೋಗೂ ಹಾಕ್ಬಿಡ್ತಾರೆ, ಯಾಕೆಂದರೆ ಹೂವು ರೇಟ್ ಜಾಸ್ತಿ ಅಲ್ಲ.
ಹ್ಮ್ ಹ್ಮ್ ಹೌದು.
ಆಮೇಲೆ ಇವ್ರು ದೇವ್ರು ಒಳ್ಳೇದು ಮಾಡಬೇಕಾ? ಅಮ್ಮ ಚೆನ್ನಾಗಿರೋದು ಬೇಕು ಅಂತ ಹುಡ್ಕೊಂಡು ಹೋಗ್ತೀವಿ. ದೇವರಿಗೆ ಹೂ ತಂದು ಹಾಕುವಂಥ ಲೆಕ್ಕಾಚಾರಕ್ಕೆ ನಮ್ಗೆ ಕಾಸು ಜಾಸ್ತಿ ಅಂದರೆ, ಅದಕ್ಕೆ ಸೀಸನ್ನಲ್ಲಿ ಈಗ ವರಮಹಾಲಕ್ಷ್ಮಿ ಹಬ್ಬ, ಯುಗಾದಿ ಹಬ್ಬ ಬಂದರೆ ಫ್ರಿಡ್ಜ ತಂದು ಇಟ್ಕೊಂಬಿಡೋದು, ರೇಟ್ ಅವತ್ತು ಜಾಸ್ತಿ ಅಂತ ಮೂರು ದಿನದ ಮುಂಚೆನೇ. ಅದು ಹೊರಗಡೆ ತೆಗೆದ ತಕ್ಷಣ ಹತ್ತು ನಿಮಿಷಕ್ಕೆ ಕಪ್ಪಾಗ್ಬಿಡುತ್ತೆ. ಅಂತ ಕೊಳ್ತೋಗಿರೋ ಹೂ ದೇವ್ರಿಗೆ ಹಾಕ್ಬೋದಾ? ಈಗ ನಿಮಗದು ಮನಸ್ಸು ಒಪ್ಪುತ್ತಾ ಆ ಥರ ಹೂ ಹಾಕಿದ್ರೆ? ಸ್ವಲ್ಪ ಯೋಚನೆ ಮಾಡಬೇಕಲ್ಲ.
ಹೌದು.
ನಾವು ಅಳಸೋಗಿರೋ ಊಟ ತಿಂತೀವಾ? ಇಲ್ಲ ಅಲ್ಲ.
ಇಲ್ಲ.
ಹಾಗಿರಬೇಕಾದ್ರೆ ಭಗವಂತನಿಗೆ ನಾವು ಮಾಡ್ತಾ ಇರ್ತಕ್ಕಂಥದ್ದು ಸುವಾಸನೆ ಭರಿತವಾದ ಅರಿಶಿಣ ಕುಂಕುಮ ಗೊತ್ತಾ? ನಾನು ಕೇಳ್ತೀನಿ, ಸುವಾಸನೆ ಭರಿತವಾದ ಅರಿಶಿಣ ಕುಂಕುಮ ಯಾವುದು? ಯಾರು ಹೇಳಿ ನೋಡೋಣ. ನೂರೈವತ್ತು ಜನಕ್ಕೆ ಪ್ರಶ್ನೆ ಕೇಳೋಣ ಇವತ್ತು.
ಹ್ಮ್
ಸುವಾಸನೆ ಭರಿತವಾದ ಅರಿಶಿಣ ಕುಂಕುಮ ಗೊತ್ತಾ? ಗೊತ್ತಿಲ್ಲ.
ಯಾವುದು ಎಲ್ಲಿ ಸಿಗುತ್ತೆ, ಎಷ್ಟು ತಗೋಬೇಕು, ರೇಟ್ ಎಷ್ಟು, ಅದು ಗೊತ್ತಿರೋ ನಮ್ಮ ದೇಶ ಸುಮಂಗಲಿಯರು ಅಂತ ನಾವೇನು ಹೇಳ್ತೀವೋ ಹೆಣ್ಣು ಮಕ್ಕಳು ಎಲ್ಲರೂ ದೇವತೆಯರೇ ಆಗ್ತಿದ್ರು.
ಅಟ್ಲೀಸ್ಟ್ ಈಗ ನಿಮ್ಮ ಮುಖಾಂತರ ಗೊತ್ತಾಗ್ಲಿ ಹೇಳಿ ಗುರುಜಿ.
ಅಲ್ಲ, ಅದೇ ಹೇಳ್ತೀನಲ್ಲ, ನಮಗೆ ಏನೂ ಗೊತ್ತಿಲ್ಲ, ದುಡ್ಡು ಮಾಡುವುದು ಒಂದೇ ಗೊತ್ತು. ನಾವು ಮೂರು ಟಾಪಿಕಲ್ಲಿದ್ದೀವಿ. ಏನು? ನನಗೆ ಸಿಕ್ಕಬೇಕಾದ ಹುಡುಗಿ ಸಿಕ್ಕಿದರೆ ಸಾಕು, ನನಗೆ ಸಿಕ್ಕಬೇಕಾದ ಹುಡುಗ ಸಿಕ್ಕಿದರೆ ಸಾಕು, ನಂಬರ್ ಒನ್.
ಹ್ಮ್
ನಂಬರ್ ಟೂ, ಪೂಜೆ ಮಾಡಿದರೆ ಎಲ್ಲವೂ ಸಿಗತ್ತೆ.
ಹ್ಮ್
ನಂಬರ್ ತ್ರೀ, ಈ ಪ್ರಪಂಚದಲ್ಲಿ ಹುಟ್ಟಿದ್ದಕ್ಕೊಂದು ಮನೆಯನ್ನು ಕಟ್ಟಬೇಕು.
ಹ್ಮ್
ಮುಗಿತಲ್ಲ ನಮ್ಮ ಲೈಫು. ಇವು ಮೂರು ಫುಲ್ ಫೇಲ್.
ಹ್ಮ್
ಮದುವೆ ಮಾಡಿಕೊಂಡು ಯಾರೂ ಚೆನ್ನಾಗಿಲ್ಲ, ಮನೆ ಕಟ್ಟು ಯಾರೂ ನೆಮ್ಮದಿಯಾಗಿಲ್ಲ, ದೇವ್ರ ಪೂಜೆ ಮಾಡಿ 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 ಹುಚ್ಚಿಡ್ಕೊಂಡಿದೆ ಅನ್ನೋ ಮಟ್ಟಕ್ಕೂ ಕೆಲವರು ಹೊರಟೋಗಿದ್ದಾರೆ.
ಹೌದು. ಹ್ಮ್.
ಇದನ್ನು ನಾವು ಜೀವನ ಅಂದರೆ ಹೇಗಿರಬೇಕು ಅಂತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಳ್ಳದೇ ಇರೋದಕ್ಕೆ ಇವೆಲ್ಲ ಅಜ್ಞಾನತ್ವದಲ್ಲಿ ಬದುಕ್ತಾ ಇದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.